ಎಲ್ಲರಿಗೂ ನಮಸ್ಕಾರ. ಶ್ರೀ ಶಾರದಾ ಕಲಾ ವೇದಿಕೆಯ ಎರಡನೇ ವರ್ಷದ ವಾರ್ಷಿಕೋತ್ಸವದ ಶುಭಾಶಯಗಳು. ನಮಗೆ ಇದಕ್ಕೂ ಒಂದು ಥೀಮ್ ಕೊಟ್ಟಿದ್ದಾರೆ ರೀ. ನಿಮ್ಮ ಒಂದು ಶುಭಾಶಯಗಳನ್ನ ಕಲೋತ್ಸವ ಇಪ್ಪತ್ತೈದು ಅನ್ನೋ ಥೀಮಲ್ಲಿ ನೀವೆಲ್ಲರೂ ಶುಭ ಕೋರಿ ಅಂತ. ಖಂಡಿತ ನಿಜವಾಗ್ಲೂ ಹೇಳ್ತೀನಿ ಸತ್ಯ ಸರ್, ಪ್ರತಿಯೊಂದಕ್ಕೂ ಥೀಮ್ ಕೊಡ್ತೀರಾ, ಎಲ್ಲ ಥೀಮ್ಗಳು ಅಟ್ರ್ಯಾಕ್ಷನ್ನು ನಿಮಗೆ. ನೋಡಿ, ನನಗಿವತ್ತು ಹೇಳಬೇಕಂತಂದರೆ ನಾನು ಏನಾದ್ರು ಬೇರೆ ಥರ ವೆರೈಟಿಲಿ ಮಾಡಿಕೊಂಡು ನಾನು ಶುಭಾಶಯ ಕೋರಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ಆದರೆ ನಮ್ಮನೇಲಿ ಈಗಿರುವಂಥ ಒಂದು ಪರಿಸ್ಥಿತೀಲಿ ಬರೀ ಇವತ್ತು ನನಗೆ ಸುಮಾರು ಒಂದು ಹತ್ತು ಹದಿನೈದು ಜನ ಗೆಸ್ಟು ಇವತ್ತುವೆ ಅವರೆಲ್ಲ ಬಂದರು, ಅವ್ರುಗಳನ್ನೆಲ್ಲ ನೋಡ್ಕೋಬೇಕು. ಯಾಕೆ ಅಂತಂದರೆ ಮನೇಲಿ ಇವಾಗ ಹೇಳಿದ್ನಲ್ಲ ಸರ್, ನಮ್ಮ ಮನೇಲಿ ಇಬ್ಬರು ಪೇಷಂಟ್ಸ್ ಇದ್ದಾರೆ ಈಗ ಅಂತ. ಹಾಗಾಗಿ ಎಲ್ಲರೂ ನೋಡೋಕೆ ಅಂತ ಬರ್ತಿರ್ತಾರೆ. ಅದ್ರ ಮಧ್ಯದಲ್ಲೂ ನನಗೆ ನೀವು ಕೊಟ್ಟಿರೋ ಒಂದು ಈ ಶುಭಾಶಯಗಳನ್ನ ಕೋರಬೇಕು ಅಂತ ನನಗೆ ಆಸೆ ಆಗಿ ನಾನು ಒಂದೆರಡು ನಿಮಿಷನಾದರೂ ಸರಿ ಆ ಶುಭ ಕೋರ್ಬಿಡೋಣ ಅಂತ ನಾನು ರಾತ್ರಿ ಇವಾಗ ಹನ್ನೊಂದು ಗಂಟೆ ಸರ್, ಹನ್ನೊಂದು ಗಂಟೆಯಲ್ಲಿ ನಾನು ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ. ಎಲ್ಲರೂ ಮಲಗಿದ್ದಾರೆ. ಹಾಗಾಗಿ ಒಂದು ಐದು ನಿಮಿಷ ನಮ್ಮ ಶಾರದಾ ಕಲಾವೇದಿಕೆ ಬಗ್ಗೆ ಒಂದು ಮಾತಾಡೋಣ ಅಂತ ಆಸೆ ಆಯಿತು ನಮಗೆ. ನಿಜಕ್ಕೂ ಹೇಳ್ತೀನಿ ಸರ್, ಶಾರದಾ ಕಲಾವೇದಿಕೆ ಅಂದರೆ ನನಗೆ ಅಷ್ಟು ಅಭಿಮಾನ. ನೀವೊಂದು ಥೀಮ್ ಕೊಡೋದಿರಬಹುದು, ಆಮೇಲೆ ಸದಸ್ಯರುಗಳನ್ನ ಸ್ಪಂದಿಸೋದಿರಬಹುದು, ಎಲ್ಲರನ್ನೂ ಫೋನ್ ಮಾಡಿ ನಮ್ಗಳನ್ನೆಲ್ಲ ಇನ್ವೈಟ್ ಮಾಡಿದ್ದೀರಾ ಸರ್. ಯಾರಿರ್ತಾರೆ ಆ ಥರ ಅಡ್ಮಿನ್ಸು? ನಮ್ಮನ್ನೆಲ್ಲರನ್ನೂ ಒಬ್ಬೊಬ್ರಿಗೂ ಫೋನ್ ಮಾಡಿದ್ದೀರಾ. ಒಬ್ಬೊಬ್ರಿಗೂ ಫೋನ್ ಮಾಡಿ ಖಂಡಿತ ಬರಬೇಕು ಮೇಡಮ್, ಮಿಸ್ ಮಾಡಬೇಡಿ, ಬನ್ನಿ, ಇದು ನಿಮ್ಮ ಕಾರ್ಯಕ್ರಮ, ಇದು ಎರಡನೇ ವರ್ಷದ ಕಾರ್ಯಕ್ರಮಕ್ಕೆ ನೀವು ಯಾರೂ ಮಿಸ್ ಆಗಬೇಡಿ ಅಂತ ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ನೀವು ಕರೆದಿದ್ದೀರಾ. ಆಮೇಲೆ ಪ್ರತಿಯೊಬ್ಬರಿಗೂ ಇದನ್ನು ಅವಾರ್ಡ್ಗಳು ಕೊಡ್ತಾ ಇದ್ದೀರಾ. ಶಾರದಾ ಕಲಾನಿಧಿ ಇರಬಹುದು, ಕಲಾ ಸಿರಿ ಇರಬಹುದು, ಏನೇನೋ ಒಂಥರ ಹೊಸ ಹೊಸ ಥರ ಹೆಸರು ಇಟ್ಬಿಟ್ಟು ಎಲ್ಲರಿಗೂ ಖುಷಿ ಪಡಿಸ್ತೀರಾ. ಎಲ್ಲ ಸದಸ್ಯರುಗಳು ಒಂದೇ ಅನ್ನೋ ಥರದಲ್ಲಿ ಪ್ರತಿಯೊಬ್ಬರಿಗೂ ಇವ್ರಿಗೆ ಅದ್ರಲ್ಲಿ ಕೊಟ್ಟಿದ್ರೆ ಇನ್ನೊಬ್ರಿಗೆ ಇನ್ನೊಂದರಲ್ಲಿ ಅಂತ ತುಂಬ ಅಚ್ಚುಕಟ್ಟಾಗಿ ಎಲ್ಲನೂ ನಿಭಾಯಿಸ್ತೀರಾ ಸರ್. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೇನು ಖುಷಿಯಾಗುತ್ತೆ ಅಂತಂದರೆ, ನಾನು ರಾತ್ರಿ ಹತ್ತು ಗಂಟೆಲೇ ನಾನು ನಿಮಗೆ ಮೆಸೇಜ್ ಹಾಕಬಹುದು, ಹನ್ನೊಂದು ಗಂಟೆಲಿ ಮೆಸೇಜ್ ಹಾಕಿರಬಹುದು. ಆದ್ರೂ ನೀವು ನಮ್ಮನ್ನು ಆ ಮೆಸೇಜಲ್ಲಿ ನಮ್ಗಳಿಗೆ ಒಂದು ರಿಪ್ಲೈ ಮಾಡ್ತೀರಾ, ಈ ಥರ ಅಲ್ಲ ಮೇಡಮ್ ಹಾಗೆ ಅಂತ ಅಂದ್ಬಿಟ್ಟು ಹೇಳ್ತೀರಾ. ನನಗೆ ಅದೊಂದಕ್ಕೆ ತುಂಬ ಅಂದರೆ ತುಂಬಾ ನಿಮ್ಮ ಮೇಲೆ ಅಭಿಮಾನ ಬರುತ್ತೆ ಸರ್. ಆದರೂ ನೀವು ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ ನಾನು ಕೇಳಿದ್ದಕ್ಕೆ. ನಾವು ಕೆಲವು ಟೈಮ್ನಲ್ಲಿ ಏನಾದ್ರು ಬೇಜಾರಾಗಿ ಮಾತಾಡಿದ್ರೂ ನೀವು ಅದನ್ನು ತುಂಬ ಈಸಿಯಾಗಿ ತೊಗೊಂಡು ನಮ್ಗಳನ್ನೆಲ್ಲ ನಿಮ್ಮ ಒಂದು ಅಕ್ಕ ತಂಗಿ ಥರ ನಮ್ಮನ್ನೆಲ್ಲ ಸಮಾಧಾನ ಮಾಡಿ ನಮಗೆಲ್ಲ ಖುಷಿ ಪಡಿಸ್ತೀರಾ. ಇದಕ್ಕಿಂತ ಇನ್ನೇನು ಬೇಕು ಸರ್ ನಮ್ಮ ಒಂದು ಗ್ರೂಪಲ್ಲಿ ಸದಸ್ಯರುಗಳಿಗೆ?
ಅದೊಂದಕ್ಕೆ ನನಗೆ ಶಾರದಾ ಕಲಾವೇದಿಕೆ ಅಂದರೆ ತುಂಬ ಹೆಮ್ಮೆ ಸರ್. ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು ಶಾರದಾ ಕಲಾವೇದಿಕೆಯಲ್ಲಿ ಗ್ರೂಪಲ್ಲಿ ಹಾಡ್ತಾ ಇದ್ದೀನಿ ಅಂತ. ನಾನು ಎಷ್ಟೋ ಸರಿ ರಾತ್ರಿ ಹತ್ತು ಗಂಟೆ ಹತ್ತುವರೆಗೆಲ್ಲ ಮೆಸೇಜ್ ಹಾಕಿದ್ದೀನಿ ಸರ್ ನಿಮಗೆ, ಹೇಗ ಸರ್ ಹಾಗ ಸರ್ ಅಂತ. ಯಾವತ್ತೂ ನೀವು ಬೇಜಾರು ಮಾಡಿಕೊಟ್ಟಿಲ್ಲ. ಹಾಗಲ್ಲ ಮೇಡಮ್, ಹೀಗಲ್ಲ ಮೇಡಮ್ ಅಂತ ಅಷ್ಟು ಚೆನ್ನಾಗಿ ಸ್ಪಂದಿಸ್ತೀರಾ. ಆಮೇಲೆ ನೀವು ಇವಾಗ ಕಾಂಪಿಟೇಷನ್ ನಡೆಸಿರೋದಿರಬಹುದು ಸರ್, ಎಷ್ಟು ವೆರೈಟಿಯಾಗಿ ಕಾಂಪಿಟೇಷನ್ ನಡೆಸಿದ್ರಿ. ಲಾಸ್ಟ್ ಟೈಮ್ಗಿಂತ ಈ ಸರಿ ನಡೆಸಿದ ಕಾಂಪಿಟೇಷನ್ನು ನನಗೆ ತುಂಬ ಖುಷಿಯಾಯಿತು ಸರ್. ಯಾಕೆಂದರೆ ಎರಡರಲ್ಲೇ ಪಾರ್ಟಿಸಿಪೇಟ್ ಮಾಡಬೇಕು, ಆಮೇಲೆ ಇದರಲ್ಲಿ ಮಾಡಿದವ್ರು ಅದರಲ್ಲಿ ಮಾಡೋವಾಗಿಲ್ಲ, ಒಂದರಲ್ಲಿ ಮಾಡಿದವ್ರು ಇನ್ನೊಂದರಲ್ಲಿ ಮಾಡೋವಾಗಿಲ್ಲ, ಏನೋ ಒಂಥರ ತುಂಬ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ನಮ್ಗಳಿಗೆಲ್ಲ ಕಾಂಪಿಟೇಷನ್ ಕೊಟ್ಟಿದ್ರಿ. ನಾವು ಖುಷಿಯಿಂದ ಹಾಡ್ಬಿಟ್ಟಿದ್ವಿ ಸರ್. ನಮಗೆ ಪ್ರೈಸ್ ಬರುತ್ತೋ ಬಿಡುತ್ತೋ ನಾನು ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ನೀವೇನೇ ಥೀಮ್ ಕೊಟ್ಟರು ನಾನು ಹಾಡಬೇಕು, ಹಾಡ್ತೀನಿ. ಅದೊಂದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಸತ್ಯ ಸರ್ ಇರಬಹುದು, ರಾಧಾ ಶಾನ್ಭಾಗ್ ಇರಬಹುದು, ನಿಮಗೆ ಪ್ರತಿಯೊಬ್ಬರು ಅಡ್ಮಿನ್ಸುವೆ ಶಾರದಾ ಕಲಾವೇದಿಕೆಯಲ್ಲಿ ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ ಎಲ್ಲದಕ್ಕೂ. ನಮ್ಗೆ ಇನ್ನೂ ಒಂದು ವಿಚಾರ ಹೇಳಬೇಕಂತಂದರೆ, ನಾವು ನಿಮ್ಮ ಶಾರದಾ ಕಲಾವೇದಿಕೆಯಲ್ಲಿ ಮೆಂಬರ್ ಆಗಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ ಸರ್. ಯಾಕೆಂದರೆ ಯಾರಿಗಾರು ಹಾಂ ನೀವು ಶಾರದಾದಲ್ಲೂ ಹಾಡ್ತೀಯಾ ಅಂತ ಕೇಳ್ತಾರೆ. ಯಾಕೆಂದರೆ ಒಳ್ಳೊಳ್ಳೆ ಥೀಮ್ ಕೊಟ್ಟಿರ್ತಾರೆ. ಆಮೇಲೆ ಎಷ್ಟು ಚೆನ್ನಾಗಿ ಅವಾರ್ಡ್ಗಳು, ಈಗ ಏನೇನೋ ಒಂದೊಂದು ಹೆಸರಿಟ್ಬಿಟ್ಟು ಅವಾರ್ಡ್ಗಳು ಕೊಡ್ತೀರಾ. ಆಮೇಲೆ ಪ್ರತಿಯೊಂದು ಇವಾಗ ಹದಿನೈದು ಸಾವಿರ ಮಾಡಿದ್ರೆ ಒಂದು, ಮೂವತ್ತು ಸಾವಿರ ಮಾಡಿದ್ರೆ ಒಂದು, ಎಷ್ಟು ಥರದಲ್ಲಿ ನಮಗೆಲ್ಲ ಅವಾರ್ಡ್ ಕೊಟ್ಟು ನಮ್ಮನ್ನೆಲ್ಲನೂ ಖುಷಿ ಪಟ್ಟಿದ್ದೀರಾ. ಅದೆಲ್ಲ ಅದಕ್ಕೆ ಅದಕ್ಕೂ ನೋಡಿದ್ರೆ ನನಗೆ ಶಾರದಾ ಕಲಾವೇದಿಕೆ ಅಂದರೆ ನನಗೆ ಅಷ್ಟು ಸಂತೋಷ ಆಗುತ್ತೆ ಸರ್. ನನಗೆ ಇನ್ನೊಂದು ಎರಡು ನಿಮಿಷನಾದರೂ ನನಗೆ ಶಾರದಾ ಕಲಾವೇದಿಕೆಗೆ ನಾನು ಶುಭ ಕೋರಬೇಕು. ನನಗೆ ಒಂದು ನಂಗೆ ಬೇರೆ ವೆರೈಟೀಸ್ ಖಂಡಿತ ನಂಗೆ ಮಾಡ್ಕೊಳ್ಳೋಕ್ಕೆ ತುಂಬ ಆಸೆ ಇತ್ತು ಸರ್. ಏನೋ ಒಂದು ಡಿಫ್ರೆಂಟಾಗಿ ಮಾಡ್ಕೋಬೇಕು ಅಂತ ನನ್ನ ಫ್ರೆಂಡ್ಗೂ ಒಬ್ರಿಗೆ ಹೇಳಿದ್ದೆ. ಇಬ್ಬರು ಬಾ ಬಾ ಅದ್ರ ಬಗ್ಗೆ ಒಂದು ಸ್ವಲ್ಪ ಕಾನ್ವರ್ಸೇಷನ್ ಥರ ಮಾತಾಡಿಬಿಟ್ಟು ನಾವು ಶಾರದಾ ಕಲಾವೇದಿಕೆಗೆ ಇವತ್ತು ನಾವು ಶುಭ ಕೋರೋಣ ಅಂತ. ಆದರೆ ನನಗೆ ಕಾಲಾವಕಾಶ ಆಗಲಿಲ್ಲ ಸರ್. ಅದಕ್ಕೆ ನನಗೆ ಬೇಜಾರಾಗ್ತಾಯಿದೆ. ನನಗೆ ಕೊಟ್ಟಿದ್ದು ಥೀಮಲ್ಲಿ ನನಗೆ ಸರಿಯಾಗಿ ಏನೂ ಮಾಡ್ಕೊಳಕ್ಕಾಗಲಿಲ್ವಲ್ಲ ಅಂತ. ಆದರೂ ಏನೋ ನಾನು ಅನಿಸಿದ್ದು ನಾಲ್ಕು ಮಾತನ್ನು ಶಾರದಾ ಕಲಾವೇದಿಕೆ ಮೇಲೆ ಅಭಿಮಾನ ಇರೋದರಿಂದ ನಾನೊಂದೆರಡು ಮಾತಾಡೋಣ ಅಂತ ನನಗೆ ತುಂಬ ಖುಷಿಯಾಯಿತು. ಅದಕ್ಕೋಸ್ಕರನೇ ಈ ಒಂದು ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಯಲ್ಲಿ ವಿಡಿಯೋ ಮಾಡಿಕೊಂಡು ನಾನು ಬೆಳಗ್ಗೆಗೆ ಅಪ್ಲೋಡ್ ಮಾಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಒಂದು ಶಾರದಾ ಕಲಾವೇದಿಕೆಗೆ ನಾನು ಸಂಸ್ಕೃತ ಗೀತೆಯ ಮೂಲಕ ಶುಭ ಕೋರೋಣ ಅಂತ ಆಸೆ ಪಟ್ಟಿದ್ದೀನಿ ಸರ್. ಇದು ನನಗೆ ಇದೇನಪ್ಪ ಇವರು ಏನೋ ಸರಿಯಾಗಿ ಏನೂ ಇದು ಮಾಡಿಲ್ಲ ಅಂತ ಅನ್ಕೋಬೇಡಿ. ನನಗೆ ತೋಚಿದ್ದನ್ನು ನಾನು ಮಾತಾಡಿದ್ದೀನಿ ಹಾಗೂ ನನಗನ್ಸಿದ್ದನ್ನು ನಾನೊಂದೆರಡು ಲೈನಲ್ಲಿ ಹಾಡಬೇಕು ಅಂತಲೂ ಆಸೆ ಪಟ್ಟಿದ್ದೀನಿ sir. Thank you so much sir. ನಾನು ಅದು ಶುಭ ಕೋರೋಕ್ಕೋಸ್ಕರ ಈ ಒಂದು ಸಂಸ್ಕೃತ ಗೀತೆನ ನಾನು ಹಾಡೋದಕ್ಕೆ ಇಷ್ಟಪಡ್ತಿದ್ದೀನಿ.
ಜನ್ಮದಿನಮಿದಂ ಆಯಿ ಪ್ರಿಯ ಸಖೇ, ಜನ್ಮದಿನಮಿದಂ ಆಯಿ ಪ್ರಿಯ ಸಖೇ, ಶಂತನೋತು ತೇ ಸರ್ವದಾ ಮುದಂ. ಜನ್ಮದಿನಮಿದಂ ಆಯಿ ಪ್ರಿಯ ಸಖೇ, ಶಂತನೋತು ತೇ ಸರ್ವದಾ ಮುದಂ. ಪ್ರಾರ್ಥಯಾಮಹೇ ಭವಶತಾಯುಃ, ಪ್ರಾರ್ಥಯಾಮಹೇ ಭವಶತಾಯುಃ, ಈಶ್ವರ ಸದಾ ತ್ವಂ ಚ ರಕ್ಷತಂ, ಈಶ್ವರ ಸದಾ ತ್ವಂ ಚ ರಕ್ಷತು. ಜನ್ಮದಿನಮಿದಂ ಆಯಿ ಪ್ರಿಯ ಸಖೇ, ಪುಣ್ಯಕರ್ಮಣ ಕೀರ್ತಿಮಾರ್ಜಯ, ಪುಣ್ಯಕರ್ಮಣ ಕೀರ್ತಿಮಾರ್ಜಯ, ಜೀವನಂತವಾ ಭವತು ಸಾರ್ಥಕಂ, ಜೀವನಂತವಾ ಭವತು ಸಾರ್ಥಕಂ. ಜನ್ಮದಿನಮಿದಂ ಆಯಿ ಪ್ರಿಯ ಸಖೇ, ಶಂತನೋತು ತೇ ಸರ್ವದಾ ಮುದಂ. ಜನ್ಮದಿನಮಿದಂ ಆಯಿ ಪ್ರಿಯ ಸಖೇ, ಜನ್ಮದಿನಮಿದಂ ಆಯಿ ಪ್ರಿಯ ಸಖೇ. ನಮ್ಮ ಶಾರದಾ ಕಲಾವೇದಿಕೆಯ ವಾರ್ಷಿಕೋತ್ಸವಕ್ಕೆ ಕೇವಲ ಒಂದು ದಿನ ಮಾತ್ರ ಉಳಿದಿದೆ. ಹಾಗಾಗಿ ಎಲ್ಲರೂ ಸೇರಿ ನಮ್ಮ ವೇದಿಕೆಯ ವಾರ್ಷಿಕೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸೋಣ. ಎಲ್ಲರೂ ಮೀಟ್ ಮಾಡಬೇಕು ಅಂತ ನನಗಂತೂ ತುಂಬ ಆಸೆ ಇದೆ, ನಿಮಗೂ ಎಲ್ಲರಿಗೂ ಆಸೆ ಇದೆ ಅಲ್ವಾ? ಎಲ್ಲರೂ ಕೂಡೋಣ, ಶಾರದಾ ಕಲಾವೇದಿಕೆಯನ್ನು ವಾರ್ಷಿಕೋತ್ಸವವನ್ನು ಯಶಸ್ವಿಯಾಗಿ ವಿಜೃಂಭಣೆಯಿಂದ ಆಚರಿಸೋಣ. ಜೈ ಶಾರದಾ ಕಲಾವೇದಿಕೆ, ಜೈ ಶಾರದಾ ಕಲಾವೇದಿಕೆ, ಜೈ ಜೈ ಶಾರದಾ ಕಲಾವೇದಿಕೆ.